ಸಮಿತಿಯ ವತಿಯಿಂದ ನಡ ಗ್ರಾಮದಲ್ಲಿ, ನರಸಿಂಹಗಡ ಗ್ರಾಮದಲ್ಲಿ ನಾವು 3 ಮತ್ತು 4ನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಬಗ್ಗೆ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಗೆ ಬಂದಂತ ಎಲ್ಲ ಮಾಧ್ಯಮದ ಹಾಗೂ ಪತ್ರಕರ್ತ ಮಿತ್ರರನ್ನ ಪ್ರೀತಿಯಿಂದ ಸ್ವಾಗತಿಸ್ತಿದ್ದೇನೆ. ನಮ್ಮ ಜೊತೆ ಶ್ರೀನಿವಾಸ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶಾಸಕರಾದ ಶ್ರೀ ಹರೀಶ್ ಪೂಂಜಾ ಅವರು ಉಪಸ್ಥಿತರಿದ್ದಾರೆ. ಅವರು ಮುಂದಕ್ಕೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ. ಹಾಗೆ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರದೀಪ್ ಕುಮಾರ್ನವರು ಅವರು ಕೂಡ ಉಪಸ್ಥಿತರಿದ್ದಾರೆ. ಕೋಶಾಧ್ಯಕ್ಷರಾದ ಪುರುಷೋತ್ತಮ್ ಶೆಣೈ ಅವರು ಹಾಗೂ ಚಂದ್ರಶೇಖರ್ ಬೋಜಾರ ಇವರು ಕೂಡ ಉಪಸ್ಥಿತರಿದ್ದಾರೆ.
ಚೆನ್ನಕೇಶವ.
ಚೆನ್ನಕೇಶವ ಗೌಡ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಕರುಣಾಕರ ಗೌಡ ಬೋಜಾರ ಅವರು ಕೂಡ ಉಪಸ್ಥಿತರಿದ್ದಾರೆ. ಉಪಾಧ್ಯಕ್ಷರಾದ ಅಜಿತ್ ಆರಿ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಹಾಗೆ ನಗರ ಪಂಚಾಯತ್ನ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಶರತ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ.
ಸ್ಥಾಯಿ ಸಮಿತಿ ಅಧ್ಯಕ್ಷ
ಬಂದಂತ ಎಲ್ಲ ಪತ್ರಕರ್ತ ಮಿತ್ರರು ಮತ್ತೊಮ್ಮೆ ಸ್ವಾಗತಿಸ್ತಾ ಮುಂದೆ ಮಾನ್ಯ ಶಾಸಕರು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ.
ನವೀನ್ ಏರಿಯಾ ಪ್ರಧಾನ ಕಾರ್ಯದರ್ಶಿಗಳು, ಪ್ರಧಾನ ಸಂಚಾಲಕರು. ಅದರಲ್ಲಿ ಒಂದು ಕನ್ಫ್ಯೂಷನ್, ನಾನು ಗೌರವ ಅಧ್ಯಕ್ಷರು, ಅವರ ಅಧ್ಯಕ್ಷರು. ಎಲ್ಲ ತಾಲೂಕಿನ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತಾ ಇದ್ದೇನೆ. ನಡದಲ್ಲಿ ಇವತ್ತು ವಿಶೇಷವಾಗಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನಾವಿದ್ದೇವೆ. ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಪೂರ್ವಭಾವಿಯಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇರತಕ್ಕಂಥದ್ದು. ಪ್ರಾಯಶಃ ಈ ಸಂದರ್ಭದಲ್ಲಿ ಈ ಸ್ಥಳದ ಒಂದಷ್ಟು ಮಹಿಮೆಯನ್ನು, ಇತಿಹಾಸವನ್ನು ಹೇಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸಿ ತಾಣಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ನರಸಿಂಹಗಡ. ನರಸಿಂಹಗಡದ ಹೆಸರನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಕೇಳದವರಿಲ್ಲ. ಗಡೇಕಲ್ಲು, ನರಸಿಂಹಗಡ ಎನ್ನುವಂಥ ಈ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಚಾರಣ ಪ್ರಿಯರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಒಂದು ಪ್ರವಾಸಿ ಸ್ಥಾನ ಇದು. ಪ್ರಾಯಶಃ ಇದನ್ನು ಮುಸಲ್ಮಾನರ ದಾಳಿಯ ಸಂದರ್ಭದಲ್ಲಿ ಇದನ್ನು ಜಮಲಾಬಾದ್ ಗಡ ಎನ್ನುವಂಥ ಹೆಸರಿನಿಂದ ಕರೆಯಲ್ಪಟ್ಟಿರ್ತಕ್ಕಂಥದ್ದು ವಿಪರ್ಯಾಸ. ಆದರೆ ಇದನ್ನು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಇದು ನಿಜವಾಗಿರ್ತಕ್ಕಂಥ ಮೂಲ ನರಸಿಂಹಗಡ ಮತ್ತು ಇಲ್ಲಿಯ ಗ್ರಾಮದ ಹೆಸರು ಸಹ ನಡ. ನರಸಿಂಹಗಡದ ಮೊದಲ ಅಕ್ಷರ ನ ಮತ್ತು ಕೊನೆಯ ಅಕ್ಷರ ಡಾವನ್ನು ಸೇರಿಸಿಕೊಂಡು ಈ ಗ್ರಾಮವನ್ನು ನಡ ಎನ್ನುವ ಗ್ರಾಮದಿಂದ ಕರೆಯಲ್ಪಟ್ಟಿರ್ತಕ್ಕಂಥದ್ದು. ಪ್ರಾಯಶಃ ಇಲ್ಲಿ ಹಿಂದಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಕಾಲದಲ್ಲಿ ಇದೊಂದು ಪೇಟೆ ಆಗಿತ್ತು. ನಡಪೇಟೆ ಎನ್ನುವಂಥದ್ದು, ನರಸಿಂಹಗಡ ಈ ಭಾಗದ ಒಂದು ಪೇಟೆ ಎನ್ನುವಂಥದ್ದು. ಇಲ್ಲಿ ಸುತ್ತಮುತ್ತ ಓಡಾಡಿದ್ರೆ ಅನೇಕ ಕುರುಹುಗಳು, ಒಂದು ಪಟ್ಟಣದ ಕುರುಹುಗಳು ಸಿಗ್ತಕ್ಕಂಥ ಜಾಗ ಇದು. ಯಾಕಂತ ಹೇಳಿದ್ರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಇರ್ಬೋದು, ಅದಕ್ಕಿಂತ ಪೂರ್ವದಲ್ಲಿ ಬಾರ್ಟರ್ ಸಿಸ್ಟಮ್ ಏನಿತ್ತು, ಈ ಕಡೆಯಿಂದ ಉಪ್ಪು, ಆ ಕಡೆಯಿಂದ ಮೆಣಸು, ಈ ರೀತಿಯ ವಸ್ತುಗಳನ್ನು ಇಲ್ಲಿ ತಂದು ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಕೊಡತಕ್ಕಂಥ ಕಪ್ಪಗಳನ್ನು ಇಲ್ಲಿಂದ ಸಂಗ್ರಹ ಮಾಡಿ ವಿಜಯನಗರ ಸಾಮ್ರಾಜ್ಯಕ್ಕೆ ತೆರಿಗೆಯನ್ನು ಇಲ್ಲಿಂದ ಕೊಂಡೋಗ್ತಕ್ಕಂಥ ಒಂದು ಸಂಗ್ರಹ ಮಾಡ್ತಕ್ಕಂಥ ಒಂದು ಪಟ್ಟಣ ಸಹ ಆಗಿದ್ದಂಥ ಜಾಗ ಇದು ನಡ. ಈ ಜಾಗ ಇದು ಅತ್ಯಂತ ಹಿಂದಿನ ಕಾಲದ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಗ್ರಾಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನಾವು ಏನು ಜಿಲ್ಲಾ ಕೇಂದ್ರ ಅಂತ ಹೇಳ್ತೇವೆ, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತ ಒಂದು ಜಿಲ್ಲಾ ಕೇಂದ್ರದ ರೀತಿಯಲ್ಲಿ ಇದ್ದಂತ ಒಂದು ಜಾಗ ಅದು ನರಸಿಂಹಗಡದ ಈ ತಪ್ಪಲಿನಲ್ಲಿರ್ತಕ್ಕಂಥ ನಡ ಪ್ರದೇಶ. ಪ್ರಾಯಶಃ ಇಲ್ಲಿ ಅವತ್ತು ಹಿಂದಿನ ಕಾಲದಲ್ಲಿ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂಥ ಒಂದು ದೇವಸ್ಥಾನದ ಕುರುಹುಗಳು ಸಹ ನಾವು ಕುರುಹಿನ ಪ್ರದೇಶದಲ್ಲೇ ನಾವು ಕೂತಿರ್ತಕ್ಕಂಥದ್ದು. ನರಸಿಂಹ ದೇವರ ಒಂದು ಸಾನ್ನಿಧ್ಯ ಇರ್ತಕ್ಕಂಥ ಒಂದು ಕ್ಷೇತ್ರ. ಪ್ರಾಯಶಃ ಈ ಕ್ಷೇತ್ರ ಬೇರೆ ಬೇರೆ ವ್ಯಕ್ತಿಗಳ ಬಳಿಯಲ್ಲಿ ಹೋದ ಕಾರಣಕ್ಕೋಸ್ಕರ ಮತ್ತು ಇದರ ಜೀರ್ಣೋದ್ಧಾರ ಮಾಡಬೇಕೆನ್ನುವಂಥ ಚಿಂತನೆಯಲ್ಲಿ ಇನ್ನು ಈಗ ಮುಂದುವರೆದ ಕಾರಣಕ್ಕೋಸ್ಕರ ಇದೆಲ್ಲವನ್ನು ಸಮಗ್ರತೆಯಲ್ಲಿ ಇಟ್ಟುಕೊಂಡು ಏಕೀಕರಿಸಿ ಇದನ್ನೊಂದು ದೇವಸ್ಥಾನದ ನಿರ್ಮಾಣದ ಕಾರ್ಯವನ್ನು ಆಗಬೇಕೆನ್ನುವಂಥದ್ದು ಊರಿನವರ ಭಾರಿ ಒತ್ತಾಸೆ ಆಗಿತ್ತು. ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಆದರೆ ಅದರ ಜೊತೆಗೆ ನಮ್ಮ ತಂತ್ರಿವರ್ಯರಾಗಿರ್ತಕ್ಕಂಥ ನಂದಕುಮಾರ್ ತಂತ್ರಿಗಳು ಪ್ರಾಯಶಃ ಇದಕ್ಕೆ ಭಾರಿ ಹೆಚ್ಚು ಒತ್ತು ಕೊಟ್ಟು ಈ ದೇವಸ್ಥಾನದ ನಿರ್ಮಾಣದ ದೃಷ್ಟಿಯಿಂದ ಅವರು ಬಹಳ ನಮ್ಮ ಈ ಊರಿನವರು ಅಥವಾ ನಾವೆಲ್ಲರನ್ನೂ ಒಟ್ಟು ಸೇರಿಸಿರ್ತಕ್ಕಂಥ ಒಂದು ವ್ಯವಸ್ಥೆಗೆ ಶಕ್ತಿ ತುಂಬಿರ್ತಕ್ಕಂಥವ್ರು ತಂತ್ರಿವರ್ಯರು ಅಂತ ಹೇಳುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಪ್ರಾಯಶಃ ಇದಕ್ಕೆ ಪೂರ್ವಭಾವಿಯಾಗಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕೆನ್ನುವಂಥ ನಿಶ್ಚಯವನ್ನು ಮಾಡಿದಾಗ ಊರಿನವರೆಲ್ಲ ಸಲಹೆ ಮತ್ತು ಸೂಚನೆಯನ್ನು ತೆಗೆದುಕೊಂಡಾಗ ತಂತ್ರಿವರ್ಯರು ಮತ್ತೆ ನಮ್ಮ ಡಾಕ್ಟರ್ ಪ್ರದೀಪ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ನ ನವೀನ್ ನೆರಿ ಅವರು, ಇವರೆಲ್ಲ ಯೋಚನೆ ಮಾಡಿದಾಗ, ನಮ್ಮ ಗುರುವಣ್ಣ ಇವರೆಲ್ಲ ಯೋಚನೆ ಮಾಡಿದಾಗ ಏನಾಯ್ತು ಅಂತ ಹೇಳಿದ್ರೆ, ಪೂರ್ವಭಾವಿಯಾಗಿ ಒಂದು ವಿಷ್ಣು ಸಾನ್ನಿಧ್ಯ ಇರ್ತಕ್ಕಂಥ ಕ್ಷೇತ್ರ ತಿರುಪತಿಯಿಂದಲೇ Srinivasa ದೇವರ ಮೂರ್ತಿಯನ್ನು ತಂದು ಇಲ್ಲಿಯ ಕಲ್ಯಾಣೋತ್ಸವದ ಒಂದು ಕಾರ್ಯಕ್ರಮ ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಉಂಟು. ಅದೇ ರೀತಿಯಾಗಿ ನಮ್ಮ ಕ್ಷೇತ್ರದಲ್ಲೂ ಶ್ರೀನಿವಾಸ ಕಲ್ಯಾಣೋತ್ಸವ ನಡಿಬೇಕೆನ್ನುವಂಥ ಒಂದು ಸಲಹೆಗಳು ಬಂದಾಗ ಊರಿನವರ ಜೊತೆ ಇಲ್ಲಿಯ ಎಲ್ಲರನ್ನ ಪ್ರಮುಖರನ್ನು ಸೇರಿಸಿ ಒಂದು ಸಭೆ ಮಾಡಿ ನಡೆಸಿದಂಥ ಸಂದರ್ಭದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡುವ ಎನ್ನುವಂಥ ನಿಶ್ಚಯ ಆಗಿದೆ. ಪ್ರಾಯಶಃ ನಿಶ್ಚಯ ಆಗಿರ್ತಕ್ಕಂಥ ದಿನ ಕೆಲವೇ ದಿನಗಳಲ್ಲಿ ಕೂಡಿ ಬರ್ಲಿಕ್ಕಿದೆ. ಪ್ರಾಯಶಃ 3ನೇ ತಾರೀಕು ಮತ್ತು 4ನೇ ತಾರೀಕಿಗೆ ಈ ಶ್ರೀನಿವಾಸ ಕಲ್ಯಾಣೋತ್ಸವ ಒಂದು ನಭೂತೋ ನ ಭವಿಷ್ಯತಿ ಎನ್ನುವ ರೀತಿಯಲ್ಲಿ ಈ ರೀತಿಯ ಗ್ರಾಮೀಣ ಪ್ರದೇಶದಲ್ಲಿ ಅದು ಒಂದು ಸುಂದರ ರಮಣೀಯ ಪ್ರಕೃತಿಯ ಮಡಿಲಲ್ಲಿ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇರ್ತಕ್ಕಂಥದ್ದು. ಪ್ರಾಯಶಃ ತಿರುಪತಿಯ ತಿಮ್ಮಪ್ಪ ವಾಸವಾಗಿರುವುದು ಏಳು ಬೆಟ್ಟದ ನಡುವಿನಲ್ಲಿ ತಿರುಪತಿಯ ತಿಮ್ಮಪ್ಪ ವಾಸವಾಗಿರ್ತಕ್ಕಂಥದ್ದು, ಸಾನ್ನಿಧ್ಯ ಇರ್ತಕ್ಕಂಥದ್ದು. ಪ್ರಾಯಶಃ ಅದೇ ಪರಿಸರಕ್ಕೆ ಹೋಲಿಕೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈ ನರಸಿಂಹಗಡದ ತಪ್ಪಲಿನಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ನಾಡ್ದು 3ನೇ ತಾರೀಕು ಮತ್ತು 4ನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಪ್ರಾಯಶಃ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ನೋಡಿದ್ದೇವೆ, ಈ ಸಮಿತಿಯ ಎಲ್ಲ ಕಾರ್ಯಕರ್ತರು ಒಟ್ಟು ಸೇರಿ ನಗರ ಅಲಂಕಾರವನ್ನು ಮಾಡತಕ್ಕಂಥ ಕೆಲಸವನ್ನು ಬಹಳ ಭರದಿಂದ ನಡೆಸಿದ ಇದ್ದಾರೆ. ಇಲ್ಲಿಯ ವ್ಯವಸ್ಥೆಯ ದೃಷ್ಟಿಯಿಂದ ಈಗಾಗಲೇ ಸಭಾ ವೇದಿಕೆ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ನಿರ್ಮಾಣ ಕಾರ್ಯಗಳು ಅತ್ಯಂತ ತ್ವರಿತವಾಗಿ ನಡೆಯತಕ್ಕಂಥದ್ದು. ಇಡೀ ತಾಲೂಕಿನ 81 ಗ್ರಾಮದಿಂದಲೂ ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಬೇಕೆನ್ನುವಂಥ ದೃಷ್ಟಿಯಲ್ಲಿ ಎಲ್ಲ ಗ್ರಾಮದವರಿಗೂ ಸಹ ಆಮಂತ್ರಣ ಪತ್ರಿಕೆಯನ್ನು ವಿತರಣೆ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಸಹ ಈಗಾಗಲೇ ಮುಗ್ದಿರ್ತಕ್ಕಂಥದ್ದು. ಪ್ರಾಯಶಃ 4ನೇ ತಾರೀಕಿಗೆ ಸುಮಾರು 5 ಗಂಟೆಗೆ 5 ಗಂಟೆಗೆ ನಡ ಮಂಜೊಟ್ಟಿಯಿಂದ 4 ಗಂಟೆಗೆ ಮಂಜೊಟ್ಟಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವದ ಪೂರ್ವಭಾವಿಯಾಗಿ ದಿಬ್ಬಣ ಮೆರವಣಿಗೆ ನಡೀಲಿಕ್ಕಿರ್ತಕ್ಕಂಥದ್ದು. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಶ್ರೀನಿವಾಸ ಕಲ್ಯಾಣೋತ್ಸವದ ಆ ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಸೊಬಗನ್ನು, ಒಂದು ಒಳ್ಳೆಯ ಆಶೀರ್ವಾದವನ್ನು, ದೇವರ ಆಶೀರ್ವಾದವನ್ನು ಎಲ್ಲರೂ ಹಿಂದೂ ಸಮಾಜದ ಬಂಧುಗಳು ಪಡ್ಕೊಳ್ಬೇಕು. ಆ ಮೂಲಕ ಶ್ರೀನಿವಾಸ ಕಲ್ಯಾಣೋತ್ಸವದ ಮೂಲಕ ಈ ನಡ ಗ್ರಾಮದಲ್ಲಿ ಒಂದು ಒಳ್ಳೆ ಸುಂದರವಾಗಿರ್ತಕ್ಕಂಥ ನರಸಿಂಹ ದೇವರ ದೇವಸ್ಥಾನ ನಿರ್ಮಾಣ ಆಗಿ ಈ ಭಾಗದ ಎಲ್ಲರಿಗೂ ಒಂದು ಆಶೀರ್ವಾದ ನೀಡುವ ರೀತಿಯಲ್ಲಿ ಈ ಕಾರ್ಯ ನಮಗೆಲ್ಲಿಗೂ ಶಕ್ತಿ ತುಂಬಬೇಕೆನ್ನುವಂಥ ದೃಷ್ಟಿಯಲ್ಲಿ ಈ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಸ್ತಾ ಇದ್ದೇವೆ. ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಬಂಧುಗಳ ಮೂಲಕ ಸವಿನಯವಾಗಿರ್ತಕ್ಕಂಥ ವಿನಂತಿ ಮಾಡ್ತೇನೆ. ನಿಮ್ಮ ಮೂಲಕ ಇಡೀ ಜಿಲ್ಲೆಯ ಜನರಿಗೆ ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವದ ಮಹತ್ವ ಮತ್ತು ಆ ದಿನಾಂಕ ಮತ್ತು ಸ್ಥಳ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಶಕ್ತಿಯನ್ನು ತುಂಬಬೇಕೆನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ಆತ್ಮೀಯ ಪ್ರಣಾಮಗಳು. ನಾಡಿದಿನ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ತಾಲೂಕಿನ ಶಾಸಕರಾಗಿರುವ ಸನ್ಮಾನ್ಯ ಹರೀಶ್ ಪೂಂಜಾರ್ ಅವರ ಗೌರವಾಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮ, ಈ ತಾಲೂಕಿನ ಮತ್ತು ಜಿಲ್ಲೆಯ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈಗಾಗಲೇ ಶಾಸಕರು ಹೇಳಿದ ಹಾಗೆ ಒಂದು ಇತಿಹಾಸ ನಿರ್ಮಾಣಗೊಳ್ಳಿಕ್ಕಿರುವಂತಹ ಕಾರ್ಯಕ್ರಮ ಇದು.
ಆಸ್ತಿಕ ಬಂಧುಗಳಿಗೆ, ಈ ಭಾಗದ ಎಲ್ಲ ಭಕ್ತರಿಗೂ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಅವಕಾಶ ಇವತ್ತು ಈ ಸಮಿತಿ ಮಾಡಿಕೊಟ್ಟಿರುವಂಥದ್ದನ್ನು ಈ ಭಾಗದ ಭಕ್ತರು ಅತ್ಯಂತ ಶ್ರದ್ಧಾಭಾವದಿಂದ ಉಪಯೋಗಿಸಿಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕುತ್ಯಾರು ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಈ ಮೆರವಣಿಗೆಗೆ ಈ ಕಾರ್ಯಕ್ರಮದ ಹಿಂದಿನ ಶಕ್ತಿಯಾಗಿರುವಂತಹ ಬ್ರಹ್ಮಶ್ರೀ ಕೊಯ್ಯೂರು ನಂದಕುಮಾರ್ ತಂತ್ರಿಯವರು ದೀಪ ಪ್ರಜ್ವಲನದ ಮೂಲಕ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಈ ಭಾಗದ ಅನೇಕ ಗಣ್ಯರು ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ, ಇರ್ತಾರೆ. ಹಾಗೆ ಅದೇ ದಿನ ಸಂಜೆಯ ವೇಳೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮದ ಉದ್ಘಾಟನೆ ನಡೀಲಿಕ್ಕಿದೆ. ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಗ್ರೂಪಿನ ಸನ್ಮಾನ್ಯ ಶ್ರೀ ಕೆ ಮೋಹನ್ ಕುಮಾರ್ ಇವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಪ್ರಧಾನ ಭಾಷಣಕಾರರಾಗಿ ಹಿರಿಯ ವಕೀಲರಾಗಿರುವ ಸನ್ಮಾನ್ಯ BK Dhananjaya Rao ಅವರು ಪ್ರಧಾನ ದಿಕ್ಸೂಚಿ ಭಾಷಣ ಮಾಡಲಿಕ್ಕಿದ್ದಾರೆ. ಹಾಗೆ ಈ ಭಾಗದ ಅನೇಕ ಗಣ್ಯರು ಆ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಮರುದಿನ ಬೆಳಗ್ಗೆ ಅಂದ್ರೆ 4ನೇ ತಾರೀಕಿಗೆ ಬೆಳಗ್ಗೆ ಈ ಭಾಗದಲ್ಲಿ ವಿಷ್ಣು ಸಹಸ್ರನಾಮದ ಮೂಲಕ ಒಂದು ರೀತಿಯ ಆಂದೋಲನ ಆಗಿರುವಂತಹ ಭಾಗ ಇದು. ಅನೇಕ ಆಸ್ತಿಕ ಬಂಧುಗಳಿಗೆ ವಿಷ್ಣು ಸಹಸ್ರನಾಮದ ಬಗ್ಗೆ ವಿಶೇಷವಾದಂತಹ ಒಂದು ಪ್ರೇರೇಪಣೆ ಕೊಟ್ಟು ಅನೇಕ ಮನೆಗಳಲ್ಲಿ ಈ ಭಾಗದಲ್ಲಿ ವಿಷ್ಣು ಸಹಸ್ರನಾಮ ನಿತ್ಯ ಪಠಣ ಆಗ್ತಾ ಇರುವಂತಹ ಭಾಗ. ಈ ಹಿನ್ನೆಲೆಯಲ್ಲಿ ಮರುದಿನದ ಕಾರ್ಯಕ್ರಮಕ್ಕೆ ವಿಶೇಷ ಚಾಲನೆ ಸುಪ್ರಭಾತ ಕಾರ್ಯಕ್ರಮ ಆದ ತಕ್ಷಣ ಸಾಮೂಹಿಕವಾದ ವಿಷ್ಣು ಸಹಸ್ರನಾಮ ಪಠಣ ಇರ್ತದೆ. ಸುಮಾರು 500ಕ್ಕೂ ಮಿಕ್ಕ ಭಕ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಹಿರಿಯ ಉದ್ಯಮಿಗಳು, ಧಾರ್ಮಿಕ ಚಿಂತಕರು ಆಗಿರುವ ಸನ್ಮಾನ್ಯ ಶಶಿಧರ್ ಶೆಟ್ಟಿ ಬರೋಡ ಇವರು ದೀಪ ಪ್ರಜ್ವಲನ ಮಾಡುವುದರ ಮೂಲಕ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಹಾಗೂ ಅನ್ಯಾನ್ಯ ಸಂಘಟನೆಗಳ ಜವಾಬ್ದಾರಿ ಇರುವಂತಹ ಎಲ್ಲ ಪ್ರಮುಖರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಅದೇ ದಿನ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ನಮಗೆ ಶುಭಾಶೀರ್ವಾದವನ್ನು ನೀಡಿದ್ದಾರೆ. ಆ ದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಹಾಗೆ ಧಾರ್ಮಿಕ ವಿಧಿವಿಧಾನಗಳ ನಂತರ ಮಧ್ಯಾಹ್ನದ ದಿಬ್ಬಣ ಕಾರ್ಯಕ್ರಮ ಮತ್ತು ಸಂಜೆ ವೇಳೆಯ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಗೌರವಾಧ್ಯಕ್ಷರಾಗಿರುವ ಸನ್ಮಾನ್ಯ ಹರೀಶ್ ಪೂಂಜಾ ಇವರ ಅಧ್ಯಕ್ಷತೆಯಲ್ಲಿ ಆ ದಿನದ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಭಾಗದ ಅನೇಕ ಗಣ್ಯರು, ವಿಶೇಷವಾಗಿ ನಮ್ಮ ಮಾನ್ಯ ಸಂಸದರಾಗಿರುವ ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಹಾಗೆ ವಿಧಾನ ಪರಿಷತ್ತಿನ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ಕೆ ಪ್ರತಾಪ್ ಸಿಂಹ ನಾಯಕ್ ಮತ್ತು ಮಾಜಿ ಸಂಸದರಾಗಿರುವ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಇವರು ಆಗಮಿಸಲಿಕ್ಕಿದ್ದಾರೆ. ಹಾಗೆ ಈ ಭಾಗದ ಅನೇಕ ಗಣ್ಯರು, ಸನ್ಮಾನ್ಯ ಶರತ್ ಕೃಷ್ಣ ಪಡವಟ್ನಾಯರವರು, ನವಶಕ್ತಿಯ ಶಶಿಧರ್ ಶೆಟ್ಟಿಯವರು, ಹಾಗೆ ಜಯವರ್ಮ ರಾಜ್ ಬಲ್ಲಾಳ್ ಇವರು, ಹರೀಶ್ ಕುಮಾರ್ ಅವರು, ಗಂಗಾಧರ್ ಗೌಡ್ರು, ಪ್ರಭಾಕರ್ ಬಂಗೇರರು, ಶರಣ್ ಪಂಪ್ವೇಲ್ ಇವರಿತ್ಯಾದಿಯಾಗಿ ಅನೇಕ ಗಣ್ಯರುಗಳು ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿರ್ತಾರೆ. ತದನಂತರದಲ್ಲಿ ನಡೆಯುವಂತಹ ಕಲ್ಯಾಣೋತ್ಸವ ಕಾರ್ಯಕ್ರಮ ಮತ್ತು ಪ್ರಸಾದ ವಿತರಣಾ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮದ ಮೂಲಕ ಈ ಒಟ್ಟು ಕಾರ್ಯಕ್ರಮಗಳಿಗೆ ಉಪಸಂಹಾರ ಆಗ್ಲಿಕ್ಕಿದೆ. ಹಾಗೆ ಈ ಭಾಗದ ಯುವಕರು ಒಂದು ಸಣ್ಣ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡುವ ನಿಟ್ಟಿನಲ್ಲೂ ಚಿಂತನೆ ನಡೆಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾಲೂಕಿನ, ಜಿಲ್ಲೆಯ ಈ ಭಾಗದ ಎಲ್ಲ ಸದ್ಭಕ್ತ ಆಸ್ತಿಕ ಬಂಧುಗಳನ್ನು ವಿಶೇಷವಾಗಿ ಈ ಸಮಿತಿಯ ಪರವಾಗಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಮಂತ್ರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇವೆ. ಅದೇ ದಿನ ಕಾಪುವಿನಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಅಲ್ಲಿ ಆ ಕಾರ್ಯಕ್ರಮವನ್ನು ಮುಗಿಸಿ ವೈದಿಕರು ಮತ್ತು ಆ ಸಾನ್ನಿಧ್ಯದ ಮೂಲಕ ನಮ್ಮ ಬೆಳ್ತಂಗಡಿ ತಾಲೂಕನ್ನು ಪ್ರವೇಶ ಮಾಡ್ತಾರೆ. ಕುತ್ಯಾರು ನಮ್ಮ ಇಡೀ ತಾಲೂಕಿಗೆ ಒಂದು ಶ್ರೇಷ್ಠವಾದಂತಹ ಶ್ರದ್ಧಾ ಕೇಂದ್ರ. ಈ ಭಾಗದಲ್ಲಿ ಅನೇಕ ವರ್ಷಗಳಿಂದ ಲಕ್ಷ್ಮೀ ನರಸಿಂಹ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಬಾರಿಯ ಕಾರ್ಯಕ್ರಮ ನಮಗೆ ಚಾಲನೆ ಸಿಗ್ತಾ ಇರುವಂಥದ್ದು ಕುತ್ಯಾರು ದೇವಸ್ಥಾನದಿಂದ. ಈ ಬಾರಿಯೂ ಈ ವಿಶೇಷ ಕಾರ್ಯಕ್ರಮಕ್ಕೆ ಅಲ್ಲಿಂದಲೇ ಚಾಲನೆ ಸಿಗಬೇಕು ಅನ್ನುವಂತಹ ನಿರ್ದೇಶನ ನಮಗೆ ತಂತ್ರಿಯವರು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಲ್ಲಿಂದ ಅನೇಕ ಭಜನಾ ಮಂಡಳಿಯ ಸದಸ್ಯರು ಸೇರಿಕೊಂಡು ಭಜನೆಯ ಮೂಲಕ ನಾವು ಲಾಯ್ಲದವರೆಗೆ ಭಜನಾ ಮೆರವಣಿಗೆ ಬರ್ತದೆ. ಅತ್ಯಂತ ಶಿಸ್ತುಬದ್ಧವಾದ ಮೆರವಣಿಗೆ. ಅಲ್ಲಿಂದ ಲಾಯ್ಲದಿಂದ ಮತ್ತೆ ವಾಹನ ಜಾಥಾ ಮೂಲಕ ನಡ ಪೇಟೆಗೆ ಬಂದು ಪೇಟೆಯಿಂದ ಮತ್ತೆ ಇಲ್ಲಿಯವರೆಗೆ ಮೆರವಣಿಗೆಯಲ್ಲಿ ಬರಲಿಕ್ಕಿದ್ದೇವೆ.
ಎಷ್ಟು ಜನ ಸೇರುವ ನಿರೀಕ್ಷೆ ಇದೆ?
2 ದಿನವೂ ಸೇರಿ 3ನೇ ತಾರೀಕು ರಾತ್ರಿ ಮತ್ತು 4 ಬೆಳಗ್ಗಿಂದ ಸಂಜೆವರೆಗೆ ಆಗಿ ಒಂದು 10,000ಕ್ಕೂ ಮಿಕ್ಕ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈಗಾಗಲೇ ಎಲ್ಲ ಸಮಿತಿಯ ಸದಸ್ಯರು ಸಮರೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವಧಿ ಬಹಳ ಕಡಿಮೆ ಅವಧಿ ಆದರೂ ಈ ಭಾಗದ ಯುವಕರು ವಿಶೇಷವಾದ ಉತ್ಸಾಹ, ಈ ಭಾಗದ ಮಹಿಳೆಯರು, ಈ ಭಾಗದ ಮಕ್ಕಳು ವಿಶೇಷವಾಗಿ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು. ಕಾರ್ಯಕ್ರಮ ನಿಗದಿಯಾಗಿ ಕೆಲವೇ ದಿನ ಆದಷ್ಟೇ, ಕೇವಲ 6 ದಿನದ ಅವಧಿಯಲ್ಲಿ ನಡಗ್ರಾಮದ 640 ಮನೆಗಳಿಗೆ ಪ್ರತಿ ಮನೆಗೆ 50ರಷ್ಟು ಭಕ್ತರು ಹೋಗಿ ನಗರ ಭಜನಾ ರೂಪದಲ್ಲಿ ನೃತ್ಯ ಭಜನೆ ಮಾಡಿ ಆ ಪ್ರತಿ ಮನೆಗೆ ವಿಶೇಷ ರೂಪದಲ್ಲಿ ಆಮಂತ್ರಣವನ್ನು ಕೊಡುವಂತಹ ಕೆಲಸ ಮಾಡಿದ್ದಾರೆ. ಹರಿವಾಣದಲ್ಲಿ ಆಮಂತ್ರಣ ಮತ್ತು ವೀಳ್ಯದೆಲೆ ಇಟ್ಟು ಪ್ರತಿ ಮನೆ ಯಜಮಾನರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುವಂತಹ ವಿಶೇಷ ಕಾರ್ಯಕ್ರಮ ಈಗಾಗಲೇ ಆಗಿದೆ. ದಾಖಲೆಯ 6 ದಿನದಲ್ಲಿ 640 ಮನೆಗಳನ್ನು ಸಂಪರ್ಕ ಮಾಡುವಲ್ಲಿ ಈ ತಂಡದವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ಒಂದು ಹೊಸ ಮೇಲ್ಪಂಕ್ತಿಯನ್ನು ಇಡೀ ಸಮಾಜಕ್ಕೆ ಹಾಕಿಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಹಾಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಸೇವೆ ಅನ್ನುವಂಥ ಒಂದು ಸೇವೆಯನ್ನು ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಆಯೋಜಿಸಿದ್ದೇವೆ. ಈಗ ನಮಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಸೇವೆ ತಿರುಪತಿಗೆ ಹೋಗಿ ಮಾಡಿಸಿಕೊಂಡು ಬರಬೇಕು ಅಂತಾದರೆ 15,000 ರೂಪಾಯಿ ಅಲ್ಲಿ ನೋಂದಾವಣಾ ಶುಲ್ಕ ಇರ್ತದೆ. ಆ ದೈವ ಸಾನ್ನಿಧ್ಯ ಇಲ್ಲಿಗೆ ಬಂದು ಇಲ್ಲಿಯೇ ಕಾರ್ಯಕ್ರಮ ಆಗುವ ಹಿನ್ನೆಲೆಯಲ್ಲಿ ಗ್ರಾಮದ ಭಕ್ತರಿಗೆ ಅನುಕೂಲ ಆಗಬೇಕು ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು 5,001 ರೂಪಾಯಿ ಮೊತ್ತದ ಶ್ರೀನಿವಾಸ ಕಲ್ಯಾಣೋತ್ಸವ ವಿಶೇಷ ಸೇವೆ ಅನ್ನುವಂಥದ್ದನ್ನು ನಿಗದಿ ಮಾಡಿದ್ದೇವೆ. ಆ ಸೇವೆ ಮಾಡಿಸಲಿಕ್ಕೆ ಆಸಕ್ತಿ ಇರುವಂಥವರು ಆ ದಿನ ಮುಂಚೆ ಹೆಸರನ್ನು ನೋಂದಾಯಿಸಿ ಆ ದಿನ ಬೆಳಗ್ಗೆ ಸಂಕಲ್ಪಕ್ಕೆ ಬಂದು ಆ ಕಾರ್ಯಕ್ರಮದ ಸಂಕಲ್ಪದಲ್ಲಿ ಭಾಗಿಯಾಗಿ ನಂತರ ಪ್ರಸಾದ ವಿತರಣೆಯಲ್ಲಿ ಆ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೂ ಎಲ್ಲ ಭಕ್ತರಿಗೂ ಅವಕಾಶ ಇದೆ. ಇದರ ಪ್ರಯೋಜನವನ್ನು ಎಲ್ಲ ಭಕ್ತರು ಪಡೆದುಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ತಾ ಇದ್ದೇವೆ.
ಧನ್ಯವಾದ ಅರ್ಪಿಸ್ತಿದ್ದೇನೆ.